ದೇಶಕ್ಕೆ ಯಾವುದೇ ರೀತಿಯ ಹಾನಿಯಾಗದಂತೆ ಸತ್ಯ ಮತ್ತು ಅಹಿಂಸಾ ಮಾರ್ಗದಿಂದ ಹೋರಾಟ ನಡೆಸಿ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧಿಯವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡುತ್ತಿರುವುದು ಉತ್ತಮ ಕಾರ್ಯ ಎಂದು ವದ್ದಿಕೆರೆ ಕರಿಬಸವೇಶ್ವರ ಶ್ರೀ ಮಠದ ಪೀಠಾಧ್ಯಕ್ಷರಾದ ಎಚ್.ಜೆ. ಕಾಂತರಾಜ್ ತಿಳಿಸಿದರು. ಹಿರಿಯೂರು ತಾಲೂಕಿನ ವದ್ದಿಕೆರೆ ಗ್ರಾಮದ ಕರಿಬಸವೇಶ್ವರ ಆಶ್ರಮದಲ್ಲಿ ಗಾಂಧಿ ಜಯಂತಿ ಅವರ ಜನ್ಮದಿನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗಾಂಧಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವುದಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರು. ಗಾಂಧಿಯವರ ನೇತೃತ್ವದಲ್ಲಿ ನಡೆದ ಅಹಿಂಸಾ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ, ಆಫ್ರಿಕಾದಲ್ಲಿ ಗಾಂಧಿಯವರ ಹೋರಾಟದ ಬಗ್ಗೆ ಶ್ರೀಮಠದ ಪೀಠಾಧ್ಯಕ್ಷರಾದ ಎಚ್.ಜೆ. ಕಾಂತರಾಜ್ ತಿಳಿಸಿದರು. ಇನ್ನು ಉಪನ್ಯಾಸಕ ಕೃಷ್ಣಪ್ಪ ಮಾಳಿಗೆ ಮಾತನಾಡಿ, ಗಾಂಧೀಜಿಯವರ ಜೀವನ, ಶಿಕ್ಷಣ, ಹೋರಾಟದ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ, ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಗಾಂಧೀಜಿಯವರ ಪಾತ್ರದ ಬಗ್ಗೆ ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸೊಂಡೆಕೆರೆ ಶಿವಣ್ಣ, ಶಿವಮೂರ್ತಿ, ದೊಡ್ಡೇರಿ ಮಂಜುನಾಥ್ ಹಾಗೂ ಸಮಾಜದ ಅನೇಕ ಮುಖಂಡರು ಹಾಜರಿದ್ದರು.
ಗಾಂಧೀಜಿಯವರು ಇಡೀ ವಿಶ್ವ ಕಂಡ ಒಂದು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿದ್ದಂಥ ಒಬ್ಬ ಸಂತ ನಾಯಕ ಎನ್ನುವಂಥದ್ದು ಅನೇಕ ಮಹನೀಯರು, ವಿಶ್ವದಾದ್ಯಂತ ಜ್ಞಾನಿಗಳು, ಮಹಾತ್ಮರು ಹೇಳಿರ್ತಕ್ಕಂಥ ವಿಚಾರ. ಈಗ ಒಬ್ಬ ವ್ಯಕ್ತಿ ಹೀಗೆ ನಮ್ಮ ಮಧ್ಯೆ ಒಬ್ಬ ವ್ಯಕ್ತಿ ಬದುಕಿದ್ರ ಒಂದು ತುಂಡು ಬಟ್ಟೆಯನ್ನು ಇಟ್ಕೊಂಡು, ಒಂದು ತುಂಡು ಬಟ್ಟೆಯನ್ನು ಉಟ್ಟು, ಒಂದು ತುಂಡು ಬಟ್ಟೆಯನ್ನು ಹೊದ್ದು ಈ ಸರಳವಾಗಿ ನಡೆದಾಡಿದ್ರ ಅನ್ನೋದೇ ವಿಸ್ಮಯ ಅನ್ನೋಂಥದ್ದನ್ನು ಇಂಗ್ಲೆಂಡಿನ ಮಹಾನುಭಾವರು ಹೇಳ್ತಾರೆ. ಎಷ್ಟೋ ಜನ ಮಹಾನುಭಾವರು, ಸಾಧು ಸತ್ಪುರುಷರು ಈ ದೇಶದಲ್ಲಿ ಆಗಿ ಹೋಗಿದ್ದಾರೆ. ನಮ್ಮ ಏನು ಸಾವಿರಾರು ವರ್ಷದ ಅಶೋಕ ಚಕ್ರವರ್ತಿಯ ನಂತರ ಏನು ಈ ದೇಶ ತನ್ನ ಅಸ್ತಿತ್ವವನ್ನು, ಇಡೀ ಭಾರತ ಎನ್ನುವಂಥ ಅಸ್ತಿತ್ವವನ್ನು ಕಳ್ಕೊಳ್ತು, ಅಲ್ಲಿಂದ ಹಿಡಿದು ಇಡೀ ಭಾರತದ ಮೇಲೆ ದಬ್ಬಾಳಿಕೆ ನಡೀತಾನೆ ಬಂತು. ಮೊಘಲರು ಬಂದರು, ತುರ್ಕಿಸ್ತಾನದಿಂದ ಬಂದರು, ಬೇರೆಯವರು ಬರೋದು, ದಾಳಿ ಮಾಡೋದು, ಮತ್ತೆ ಇಲ್ಲಿ ಸಂಪತ್ತನ್ನು ತಗೊಳ್ಳೋದು, ಹೊರಟೋಗೋದು. ಇದೆಲ್ಲದರ ಮಧ್ಯೆ ವಿಲಕ್ಷಣವಾಗಿ ನಿಂತರು ಮೊಘಲರು. ಅವರಿಲ್ಲೇ ನೆಲೆಗೊಂಡ್ರು, ಅವರು ವಾಪಸ್ ಹೋಗಲಿಲ್ಲ, ನೆಲೆಗೊಂಡ್ರು. ಇದೆಲ್ಲ ಆಗ್ತಾ ಮತ್ತೆ ಅವ್ರ ನಂತರ ಬಂದರು ಬಹಳ ಪರಿಣಾಮಕಾರಿಯಾಗಿ ಇಡೀ ಪ್ರಪಂಚದಾದ್ಯಂತ ತಮ್ಮ ಪ್ರಭಾವವನ್ನು ಹೊಂದಿ ಆಡಳಿತ ಮಾಡಿದವರು ಇಂಗ್ಲೀಷ್ನವರು, ಇಂಗ್ಲೆಂಡ್ನವರು. ಮತ್ತು ಇಡೀ ಭಾರತವನ್ನು, ಈಗಿನ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶ ಇವೆಲ್ಲವನ್ನು ಒಳಗೊಂಡಂತೆ ಇಡೀ ಭಾರತವನ್ನು ಆಡಳಿತ ಮಾಡಿ ತಮ್ಮ ತೆಕ್ಕೆಗೆ ತೆಗೆದುಕೊಂಡು, ಅವಾಗೇನು ಸಣ್ಣ ಪುಟ್ಟ ರಾಜ್ಯಗಳಿದ್ವು, ಸುಮಾರು 420, 560, 560 ರಾಜ್ಯಗಳು, ಸಣ್ಣ ರಾಜ್ಯ, ಮೈಸೂರು ಮಹಾರಾಷ್ಟ್ರ ಸಂಸ್ಥಾನ, ಇನ್ನು
560. 560.
ವಿಜಯನಗರ.
ಉದಯಗಿರಿ ಸಂಸ್ಥಾನ, ಇಂಥ ಸಂಸ್ಥಾನಗಳು ಸೇರಿ, ಬುಂದೇಲ್ಖಂಡ, ಇಂಥವೆಲ್ಲ ಸಂಸ್ಥಾನಗಳು ಸೇರಿ 560 ಸಂಸ್ಥಾನಗಳು.
560.
ಇವ್ರನ್ನೆಲ್ಲ ಒಟ್ಟುಗೂಡ್ಸೋದಿತ್ತಲ್ಲ, ಇದು ಕಷ್ಟದ ಕೆಲಸ. ಅವರು ತಮ್ಮ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡಿದರು, ಆಡಳಿತ ಮಾಡಿದರು. ಅದು ಒಂದು ಪರಿವರ್ತನೆಗೂ ಕಾರಣ ಆಯಿತು, ಸಾಮಾಜಿಕ ಪರಿವರ್ತನೆ. ಮತ್ತು ಈ ಇಂಗ್ಲೀಷ್ ಇಲ್ಲಿ ಅಧ್ಯಯನಕ್ಕೆ ಬಂದಿದ್ದರಿಂದ ನಮ್ಮಲ್ಲಿ ಒಂದು ಪರಿವರ್ತನೆ ಆಯಿತು. ಜನಸಾಮಾನ್ಯರಿಗೆ ಅಕ್ಷರ ಜ್ಞಾನ ಬಂತು. ಅಲ್ಲಿವರೆಗೂ ಜನಸಾಮಾನ್ಯರಿಗೆ ಅಕ್ಷರ ಜ್ಞಾನ ಇರಲಿಲ್ಲ. ಬಡವರೇ ಅಲ್ಲ, ಕೇವಲ ಮೇಲ್ವರ್ಗದ ಜನಗಳನ್ನು ಬಿಟ್ಟರೆ ಈ ದಲಿತರು, ಹಿಂದುಳಿದವರು, ಬಡವರು, ಹೆಣ್ಣು ಮಕ್ಕಳು, ಅವ್ರು ಯಾರೇ ಆಗಿರಲಿ, ಬ್ರಾಹ್ಮಣರನ್ನಾಗಿರಲಿ ದಲಿತರನ್ನಾಗಲಿ, ಯಾವ ಹೆಣ್ಣು ಮಕ್ಕಳಿಗೂ ಅಕ್ಷರಾಭ್ಯಾಸ ಮಾಡ್ತಕ್ಕಂಥ ಅಧಿಕಾರ ಇರಲಿಲ್ಲ ಈ ದೇಶದಲ್ಲಿ. ಇವೆಲ್ಲವಕ್ಕೂ ಪರಿವರ್ತನೆ ಆಗಿದ್ದು ಆ ಇಂಗ್ಲೀಷ್ ಮಾಧ್ಯಮ, ಇಂಗ್ಲೀಷಿನ ಬೋಧನೆ. ಅದೊಂದು ದೊಡ್ಡ ಕೊಡುಗೆ. ನಮ್ಮ ಸಂಪತ್ತನ್ನು ಬಿಡ್ರಿ, ಅವರು ಸಾಕಷ್ಟು ತಗೊಂಡು ಹೋಗ್ಬಿಟ್ಟಾರೆ. ಅದನ್ನು ಕೊಳ್ಳೆ ಅಂತಿರೋ, ಹೊತ್ಕೊಂಡು ಹೋಗೋದು, ಬಾಚ್ಕೊಂಡು ಹೋಗೋದು, ಅದೇನೋ ಯಾವ ಅಕ್ಷರದಲ್ಲಿ ಕರೆದ್ರೂ ಸರಿನೇ. ಆದರೆ ಅದಕ್ಕೆ ಪ್ರತಿಯಾಗಿ ನಮಗೆ ಸಿಕ್ಕಿದ್ದು ಆ ಇಂಗ್ಲೀಷಿನ ಎಜುಕೇಷನ್, ವಿದ್ಯಾಭ್ಯಾಸ. ಅದೇ ಈ ಪರಿವರ್ತನೆ ಕಾರಣ. ಈ ಸ್ವಾತಂತ್ರ್ಯ ಚಳವಳಿ ಹುಟ್ಟಕ್ಕೂ ಅದೇ ಕಾರಣ, ಎಲ್ಲವೂ ಅದೇ ಕಾರಣ, ಮತ್ತು ಅವ್ರ ದೌರ್ಜನ್ಯವೂ ಕಾರಣ, ಬಹಳ ದೌರ್ಜನ್ಯ ಅವರು. ಇವೆಲ್ಲದರ ಮಧ್ಯೆ 1857ರಲ್ಲಿ ಏನು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕಾಣ್ತೀವಿ, ಅದರ ವಿಫಲತೆ, ಸೋತರು ಅದರಲ್ಲಿ. ಆ ಸೋತ ಮೇಲೆ ಮತ್ತೊಂದು ಬಂದಿದ್ದು, ಮತ್ತು ಈ ಲಾಲಾ ಲಜಪತ್ ರಾಯರು, ಬಾಲಗಂಗಾಧರ ತಿಲಕ್ ಅವರು,
ಸ್ವತಂತ್ರ
ಇವರೆಲ್ಲ ಸೇರ್ಕೊಂಡು ಒಂದು ಹೊಸ ಆಲೋಚನೆಗಳನ್ನು ಮಾಡಿದರು. ಬಾಲಗಂಗಾಧರ ತಿಲಕ್ ಅವರು ಇನ್ನೇನಾದರೂ ಮಾಡಿ ನಾವು ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂದರು ಅವರು.
ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಮಾಡಿದರು.
ಅವರನ್ನು ಈ ಗಾಂಧೀಜಿಯವ್ರನ್ನ ಕರ್ಕೊಂಡು ಬರಬೇಕು ಅನ್ನೋ ಆಲೋಚನೆ 1920-22ರಲ್ಲಿ ನಡೀತು ಅವ್ರ ಚಿಂತನೆ. ಯಾಕಂದರೆ ಅಷ್ಟೊತ್ತಿಗಾಗಲೇ.